ಸಂಸದರಾದಂಥ ಮೇಲೆ ಬಳ್ಳಾರಿ ನಗರದ ಶಾಸಕರಾದಂಥ ನಾರಾ ರೆಡ್ಡಿ ಅವರ ಮನೆ ಮೇಲೆ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶ್ರೀನಿವಾಸ್ ಅವರ ಮನೆ ಮೇಲೆ ಕಂಪ್ಲಿ ಕ್ಷೇತ್ರದ ಶಾಸಕರಾದಂಥ ಗಣೇಶ್ ಅವರ ಮನೆ ಮೇಲೆ ಇವರೆಲ್ಲರೂ ಮನೆ ಮೇಲೆ ಇವತ್ತು ಇಡೀ ದಾಳಿ ಆಗ್ತಾ ಇದೆ ಈ ನಾಯಕರು ಬಹಳಷ್ಟು ಸಹಚ ಸಹಚಗಳು ತರ ನಾವು ಬಹಳಷ್ಟು ಮಾತಾಡ್ತಾ ಇದ್ರು ಈ ನಾಯಕರೆಲ್ಲರೂ ಕೂಡ ಮಾಡೋದೆಲ್ಲ ಕೂಡ ಅನಾಚಾರ ಮನೆ ಮುಂದೆ ಬೃಂದಾವನ ಅನ್ನ ರೀತಿಯಲ್ಲಿ ಮಾತಾಡ್ತಿದ್ರು ಅವರು ಮಾತಾಡುವಂತ ಸಂದರ್ಭದಲ್ಲಿ ಜನರಿಗೆ ಇಲ್ಲಪ್ಪ ಬಹಳಷ್ಟು ಸಹಚಗಳು ಇರು ಮಾತಾಡ್ದಂಗೆ ನಡ್ಕೊಂತಾರೆ ಅನ್ಕೊಂಡಿದ್ರು ಹಂಗಾಗಿ ಇವತ್ತು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸಚಿವರಾದಂಥ ನಾಗೇಂದ್ರ ಅವರು ನಮ್ಮ ಪಕ್ಷದ ವಿಜಯೇಂದ್ರರ ಹಾದಿಯನ್ನು ಹಿಡ್ಕೊಂಡು ನಮ್ಮ ಹಿರಿಯರಾದಂಥ ಲಕ್ಷ್ಮೀನಾರಾಯಣ್ಣನವರು ಮತ್ತು ಸೋಮಶೇಖರ್ ಅವರು ಮತ್ತು ವೆಂಕಟೇಶ್ ಹಾದಿ ಹಿಡ್ಕೊಂಡು ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿಕೊಂಡು ಆತತ್ರ ಮೈಸೂರು ತನಕ ಪಾದಯಾತ್ರೆಯನ್ನು ಮಾಡಿ ನಾವು ಒಂದೇ ಕೇಳಿದ್ವಿ ಆ ಮಂತ್ರಿಯನ್ನು ಆ ಸ್ಥಾನದಿಂದ ರಾಜೀನಾಮೆಯನ್ನು ಕೊಡಬೇಕು ಅನ್ನ ಒತ್ತಾಯವನ್ನು ಮಾಡಿದಂಥ ಟೈಮಲ್ಲಿ ನಮ್ಮ ಒತ್ತಾಯ ಮೇರೆಗೆ ಆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು ನಂತರ ಜೈಲು ಕೂಡ ಆ ಮಂತ್ರಿಗಳು ಆದರು ಆ ಆದ ನಂತರ ಏನಾಯಿತು ಇನ್ವೆಸ್ಟಿಗೇಷನ್ ಆದಂತ ಟೈಮಲ್ಲಿ ಅದೇ ನಿಗಮದ ಒಬ್ಬ ಅಧಿಕಾರಿ ಚಂದ್ರಶೇಖರ್ ಅವರು ಡೆತ್ ಆದರು ಆತ್ಮಹತ್ಯೆ ಮಾಡಿಕೊಂಡ್ರು ನೇನಿಗೆ ಶರಣಾದರು ಆ ನೇನಿಗೆ ಶರಣಾದಂಥ ಟೈಮಲ್ಲಿ ಅವರು ಡೆತ್ ನೋಟನ್ನು ಬರೆದಿಟ್ರು ಆ ಡೆತ್ ನೋಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲಾ ವಿಚಾರಗಳನ್ನು ಇದರಲ್ಲಿ ಒಬ್ಬ ಮಂತ್ರಿ ಕೂಡ ಶಾಮೀಲಾಗಿದ್ದಾರೆ ಮಾತನ್ನು ಅವರು ಹೇಳಿದ್ರು ಆ ಮಂತ್ರಿಗಳು ಅಂತ ಹೇಳಿ ಯಾವ ಮಂತ್ರಿ ಹೇಳಿ ಸರ್ಕಾರ ಅಂತ ಹೇಳಲಿಕ್ಕೆ ಆಗ್ಲಿಲ್ಲ ಆಮೇಲೆ ಯಾವ ಯಾವ ಅಧಿಕಾರಿಗಳು ಯಾರ್ಯಾರ ಮೇಲೆ ಇದ್ರು ಅನ್ನಂತ ವಿಚಾರವನ್ನು ಕೂಡ ಅವರು ಆ ಡೆತ್ ನೋಟ್ ಅಲ್ಲಿ ಬರೆದಿಟ್ರು ಆ ಬರೆದಂತ ಟೈಮ್ ಅಲ್ಲಿ ಎಲ್ಲ ಏನ್ ಆಗಬೇಕಾಗಿತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಎಲ್ಲ ಹೋರಾಟಗಳನ್ನು ಇವತ್ತಿನ ತನಕ ಕೂಡ ಈ ಹೋರಾಟವನ್ನು ಮಾಡ್ಕೊಂತ ಬರ್ತಾನೆ ಇದೀವಿ ಇನ್ನ ಸಾಕಷ್ಟು ನಾಯಕರು ಇವತ್ತು ಇಡೀ ದಾಳಿಯ ಇವತ್ತು ಏನ್ ನಡೀತಾ ಇದು ಆ ಇಡಿ ದಾಳಿಯ ನಂತರ ಇನ್ನ ಬಹಳಷ್ಟು ನಾಯಕರು ಇವತ್ತು ಅವರು ಮಕೋಡವನ್ನು ಕಳಿಸಿ ಬೆಳಬೇಕಾಗಿದೆ ಈ ಹಿಂದಗಡೆ ಯಾರು ಮಹಾ ಇದಾರ ಇವತ್ತು ಏನದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳ ವಿದ್ಯಾರ್ಥಿಯ ಪ್ರೋತ್ಸಾಹನ ಸ್ಕಾಲರ್ಶಿಪ್ ಹಣ ಅವರು ಬೇಕಾದಂತ ಗಂಗಾ ಕಲ್ಯಾಣಿ ಯೋಜನೆ ಹಣ ಸಾಕಷ್ಟು ಮಂದಿ ಬಡವರಿಗೆ ಎಲ್ಲಾ ಯೋಜನೆಗಳು ಬೇಕಾದಂತಹ ಹಣವನ್ನು ಇವರು ನಿಮ್ಗೆ ನೀರನ್ನು ಕುಡಿದು ಬಿಟ್ರು ಆ ಹಣವನ್ನು ಎಲ್ಲಿ ವರ್ಗಾವಣೆ ಮಾಡಿದ್ರು ಆ ಹಣವನ್ನು ಎಲ್ಲ ಕೂಡ ವರ್ಗಾವಣೆ ಮಾಡಿದಂಥದ್ದು ಆ ಬಾರ್ ಶಾಪುಗಳಿಗೆ ಲಿಕ್ಕರ್ ಶಾಪ್ಗಳಿಗೆ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಯಾರೋ ರೈತರ ಅಕೌಂಟ್ಗೆ ಇವತ್ತು ವರ್ಗಾವಣೆ ಮಾಡಿದ್ರು ಆ ವರ್ಗಾವಣೆ ಮಾಡಿದ್ರ ನಂತರ ಎಲ್ಲಿಗೆ ಹೋಯ್ತು ಹಣ ಇವತ್ತು ಎಲ್ಲಿಗೆ ಹೋಯ್ತು ಅಂದೇಳಿ ಈ ಸರ್ಕಾರಕ್ಕೆ ಉತ್ತರ ಕೊಡಕ್ಕಿಲ್ಲ ಇವತ್ತು ಈ ಸರ್ಕಾರ ಹೇಳ್ತದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನರ ಪರವಾಗಿ ನಾವು ಇದೀವಿ ಆ ಮಕ್ಕಳ ಶೈಕ್ಷಣಿಕವಾಗಿ ನಾವು ಇದೀವಿ ಅನ್ನಂತ ಹೇಳ್ತಾ ಇದ್ದಾಗಲಿ ಇವತ್ತು ಆ ಮಕ್ಕಳನ್ನ ಎಲ್ಲಿ ಉಳಿಸಂತ ಕೆಲಸ ಮಾಡಿದೆ ಈ ಹಣ ಎಲ್ಲ ಕೂಡ ಇವತ್ತು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೈದರಾಬಾದ್ ಅಲ್ಲಿ ಅಲ್ಲಿ ಡ್ರಾ ಮಾಡಿ ಅದೆಲ್ಲಾ ಕೂಡ ರಾಜಕಾರಣಿಗೆ ಬಳಸ್ಕೊಂಡಾರ ಆ ರಾಜಕಾರಣಿಗೆ ಬಳಸ್ಕೊಂಡು ಇವತ್ತು ಬಹಳಷ್ಟು ದೊಡ್ಡ ಆಗಿದ್ದಾರೆ ನೋಡೋಣ ಅವ್ರು ಕೂಡ ಈ ಮಕ್ಕಳು ಎಸ್ ಸಿ ಮಕ್ಕಳ ಹಣ ಈ ಜನಾಂಗದ ಹಣವನ್ನು ತಗೊಂಡು ಇವತ್ತು ಎಂ ಪಿಗಳಾಗಿರ್ಬೋದು ಗಳಾಗಿರ್ಬೋದು ಎಂ ಎಲ್ ಎಗಳಾಗಿರ್ಬೋದು ಆದ್ರೆ ಎಲ್ಲ ಕಡೆ ಭಗವಂತ ನೋಡ್ತಿರ್ತಾನ ಈ ನಾಡಿನಲ್ಲಿದ್ದಂತ ಜನರು ನೋಡ್ತಿರ್ತಾರ ಜೀವಂತವಾಗಿ ನೋಡ್ತಿರ್ತಾರ ಇವತ್ತು ದೊಡ್ಡ ದುರಂತವನ್ನು ನಡೆದೋಗಿದೆ ಅಕಸ್ಮಿತವಾಗಿ ಅವ್ರಿಗೇನ ಮಾನ ಮರ್ಯಾದೆ ಇದ್ರಿಗಿನ್ನ ಅವ್ರ ಸಾಂದದ ಏನಕ್ಕೆ ಎಲ್ಲರೂ ಕೂಡ ರಾಜೀನಾಮೆನ ಕೊಡಬೇಕಾಗುತ್ತೆ ಈ ಇದ್ದಂತ ಜನ ಸುಮ್ಮನೆ ಬಿಡಲ್ಲ ಯಾಕಂದ್ರೆ ಸರ್ಕಾರಗಳು ಬರ್ಬೋದು ಸರ್ಕಾರಗಳು ಹೋಗ್ಬೋದು ಆದ್ರೆ ಮಂತ್ರಿ ಅನ್ನಂಥ ವ್ಯಕ್ತಿಗಳು ಸರ್ಕಾರದ ಜನಪ್ರತಿನಿಧಿಗಳು ಇರಬೇಕು ಅನ್ನಂತದ್ದು ಅವ್ರ ಜ್ಞಾನ ಇರಬೇಕಾಗುತ್ತೆ ಸರ್ಕಾರದ ಹಣನೇ ನುಂಗಾಕ್ತಾರೆ ಇನ್ನ ಇವ್ರ ರಾಜಕಾರಣಿಗಳನ್ನಕ್ಕೆ ಏನು ಯೋಗ್ಯತೆ ಇದೆ ಇವರಿಗೆ ಸರ್ಕಾರ ಅನ್ನಕ್ಕೆ ಏನು ಯೋಗ್ಯತೆ ಇದೆ ಇವತ್ತು